ಒಂದು ಏನು ನೀವು ಲೀಸ್ಟ್ ಮಾಡಿದ್ದೀರಾ, ಅದನ್ನು ನಾನು ಚೆನ್ನಾಗಿ ನೋಡಿದ್ದೇನೆ. ಅದರಲ್ಲಿ ಇಲ್ಲಿ ಕಳೆದ ಒಂದು ವಾರ ಮುಂಚೆ ಕರ್ನಾಟಕ ರಾಜ್ಯಾದ್ಯಂತ ಒಂದು ಸೌಹಾರ್ದ ನಡಿಗೆ ಮಾಡಿದಂತಹ SSF Karnataka ಈ ಒಂದು ಸಂಘಟನೆ, ಅದರ ಅಂಗಸಂಸ್ಥೆಗಳು ಕರ್ನಾಟಕ ಮುಸ್ಲಿಂ ಜಮಾತ್, SYS ಇದೆಲ್ಲವನ್ನು ಈ ಪಟ್ಟಿಯಿಂದ ಹೊರಗಿಡಲಾಗಿದೆ. ಇದರ ಉದ್ದೇಶ ಏನು ಅಂತ ಅರ್ಥ ಆಗಿಲ್ಲ. ಅದೇ ರೀತಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯವರಾಗಿದ್ದ ಶಾಫಿ ಸಯದಿ ವಕ್ಫ್ ಕೌನ್ಸಿಲ್ನ ಉಪಾಧ್ಯಕ್ಷರು, ಅವರು ಕೂಡ ಈ ಒಂದು ಸೌಹಾರ್ದ ಸಭೆಯಲ್ಲಿ ಇರಬೇಕಾಗಿತ್ತು. ಅವರ ಹೆಸರನ್ನು ಕೂಡ ಬಿಡಲಾಗಿದೆ. ಇದರ ಏನು ವಿಷಯ ಅಂತ ನಂಗೆ ಗೊತ್ತಿಲ್ಲ, ನಿಮ್ಮ ಗಮನಕ್ಕೆ ನಾನು ತಂದಿದ್ದೇನೆ. ಇಲ್ಲಿ ಉಳ್ಳಾಲದಲ್ಲಿ ಒಂದು ಏನಾದರೂ ಒಂದು ಘಟನೆಯಾದರೆ ಅದು ಸುರತ್ಕಲ್ಗೆ, ಅದು ಮಂಗಳೂರಿಗೆ, ಈಗೆಲ್ಲ ರಾರಾಜಿಸ್ತಾ ಇತ್ತು. ಇದು ಈಗ ಅದು ಏನೂ ಇಲ್ಲ. ಇತ್ತೀಚೆಗೆ ನಡೆದ ಎಲ್ಲ ಕೊಲೆಗಳನ್ನು ನಾವು ಗಮನಿಸಿದ್ದೇವೆ. ಆದರೆ ಮೊನ್ನೆ ನಡೆದ ರೈಮಾನ್ ಕೊಲೆ ಸರ್, ಅದು ಏನಾಗಿದೆ ಅಂತ ಹೇಳಿದರೆ, ಒಂದು ಸ್ವಂತ ಒಟ್ಟಿಗೆ ಒಂದು ಕಲ್ಲು ಅನ್ಲೋಡ್ ಮಾಡಲಿಕ್ಕೆ ಇತರ ಕೆಲಸಗಳಿಗೆ ಒಟ್ಟಿಗೆ ಹೋಗುವ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಯುವಕರು ಇವತ್ತು ಕೊಲೆಯಾಗುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇದು ಅವರ ಮನಸ್ಸಿಗೆ ಇಂತಹ ಉದ್ದೇಶಗಳು ಬರಲಿಕ್ಕೆ ದ್ವೇಷ ಭಾಷಣಗಳು ಬಹಳ ಮುಖ್ಯ ಪಾತ್ರ ವಹಿಸ್ತಾ ಇದೆ. ಇದಕ್ಕೆ ದ್ವೇಷ ಭಾಷಣಗಾರರಿಗೆ ಬಹಳಷ್ಟು ಬೇಗ ಜಾಮೀನು ಕೂಡ ಸಿಗ್ತಾ ಇದೆ. ಇದಕ್ಕೆ ಬೇಕಾದ ಒಂದು ವ್ಯವಸ್ಥೆ ಆದಷ್ಟು ಬೇಗ ತಾವು ಸರ್ಕಾರದ ಪರವಾಗಿ ಮಾಡಬೇಕಾದದ್ದು. ಸರ್, ನಮ್ದು 15 ತಾರೀಕಿಗೆ ಮಂಗಳೂರು ಬಾವುಟಗುಡ್ಡೆಯಿಂದ ನಮ್ಮ ಇಲ್ಲಿ ಕ್ಲಾಕ್ ಟವರ್ವರೆಗೆ ಒಂದು ಸೌಹಾರ್ದ ನಡಿಗೆ, ನಾನು ಅದರ ಕೋಆರ್ಡಿನೇಟರ್. ಇಲ್ಲಿರುವ ಪ್ರತಿಯೊಬ್ಬರನ್ನು ನಾನು ಆ ಒಂದು ನಡಿಗೆಗೆ ಸ್ವಾಗತಿಸ್ತಾ ಇದ್ದೇನೆ.